ಮತ್ತು ದೇಸಿ ತಳಿಗಳ ಈ ಒಂದು ಸಂರಕ್ಷಣೆ ಮಾಡ್ತಿರ್ತಕ್ಕಂಥ ಎಲ್ಲ ದತ್ತಾಂಶವನ್ನು ಕೃಷಿ ಇಲಾಖೆಯ ಒಂದು ಡ್ಯಾಶ್ ಬೋರ್ಡನ್ನು ನಾವು ಪ್ರಿಪೇರ್ ಮಾಡಿದ್ದೀವಿ. ಸೊ ಈ ಡ್ಯಾಶ್ ಬೋರ್ಡಲ್ಲಿ ರಾಜ್ಯದಲ್ಲಿ ಈಗ ಆಲ್ರೆಡಿ Mobile App ಮೂಲಕ ಕಲೆಕ್ಟ್ ಮಾಡಿದಂಥ ದತ್ತಾಂಶವನ್ನು ಜಿಯೋಸ್ಪೇಷಿಯಲಿ ನಾವು ಅದನ್ನು ಪ್ರಿಪೇರ್ ಮಾಡಿ ಈಗ ಕೃಷಿ ಇಲಾಖೆಯಲ್ಲಿ ಹೋಸ್ಟ್ ಮಾಡಿದ್ದೀವಿ. ಸೊ ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ರೈತರು ಯಾವ್ಯಾವ ದೇಸಿ ತಳಿಗಳನ್ನು ಸಂರಕ್ಷಣೆ ಮಾಡ್ತಿದ್ದಾರೆ, ಅದ್ರ ಮಹತ್ವತೆ ಏನು, ಯಾವ ಬೆಳೆನ ಅವ್ರು ಸಂರಕ್ಷಣೆ ಮಾಡ್ತಿರತಕ್ಕಂಥ ಮಾಹಿತಿಯನ್ನು ಆ ಒಂದು ಡ್ಯಾಶ್ ಬೋರ್ಡಲ್ಲಿ ನಾವೀಗ ಆಲ್ರೆಡಿ ಒಂದು ಮಾಡ್ಯೂಲನ್ನು ಪ್ರಿಪೇರ್ ಮಾಡಿದ್ದೀವಿ. ಪ್ರಸ್ತುತ ಸನ್ನಿವೇಶದಲ್ಲಿ ಈ ದೇಸಿ ತಳಿಗಳ ಮಹತ್ವತೆ ಏನಂದರೆ, ತಮಗೆಲ್ಲ ಗೊತ್ತಿದೆ, ಹವಾಮಾನ ವೈಪರೀತ್ಯದ ಈ ಸಂದರ್ಭದಲ್ಲಿ ಬರ ಸಹಿಷ್ಣುತೆ ತಡ್ಕೊಳೋಂಥ ತಳಿಗಳು, ರೋಗ ನಿರೋಧಕ ತಳಿಗಳು ಹಾಗೂ ಪೌಷ್ಟಿಕಾಂಶ ಭರಿತವಾದಂಥ ತಳಿಗಳನ್ನು ತಲೆತಲಾಂತರದಿಂದ ನಮ್ಮ ದೇಸಿ ತಳಿ ಸಂರಕ್ಷಕರು ಅವರೇ ಅವ್ರದ್ದು ಓನ್ ವೆಚ್ಚದಿಂದ ಇಲ್ಲಿವರೆಗೂ ಅದನ್ನು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ. ಈ ಒಂದು ವಿಶೇಷ ಗುಣ ಇರತಕ್ಕಂಥ ತಳಿಗಳನ್ನು ವಿಜ್ಞಾನಿಗಳ ಮೂಲಕ ವೈಜ್ಞಾನಿಕವಾಗಿ ಅದನ್ನು ಒಂದು ಪರೀಕ್ಷಿಸಿ ಅದರಲ್ಲಿರತಕ್ಕಂಥ ಗುಣಗಳನ್ನು ನಾವು ಮುಂದಿನ ದಿನಗಳಲ್ಲಿ ಹವಾಮಾನ ವೈಪರೀತ್ಯದ ಸಂದರ್ಭದಲ್ಲಿ ಅಂಥ ತಳಿಗಳನ್ನು ನಾವು ರಾಜ್ಯದ ರೈತರಿಗೆ ಪರಿಚಯಿಸೋದ್ರ ಮೂಲಕ ಈ ಒಂದು ಏನು ಕ್ಲೈಮೆಟಿಕ್ ರಿಸಿಲಿಯಂಟ್ ಕ್ರಾಪ್ಸ್ ಅಂತ ಹೇಳ್ತೀವಿ, ಅದಕ್ಕೆ ಪೂರಕವಾಗಿ ಕೃಷಿ ಇಲಾಖೆ ಕೆಲಸ ಮಾಡೋಕ್ಕೆ ಈ ಯೋಜನೆಯನ್ನು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಈ ಒಂದು ದೇಸಿ ತಳಿ ಕಾರ್ಯಕ್ರಮದಲ್ಲಿ ರೈತರು ತಾವು ಏನು ಸಂರಕ್ಷಣೆ ಮಾಡಿದಂಥ ವಿಧಾನಗಳಿಗೆ ಮತ್ತು ಅವನ್ನ Protection of Plant Variety and Farmers Rights ಅಥಾರಿಟಿಯಲ್ಲಿ registration ಮಾಡಿಸ್ಕೊಳಕ್ಕೆ, ನೋಂದಣಿ ಮಾಡಿಸ್ಕೊಳೋದಕ್ಕೆ, ಮತ್ತು ಈ ಒಂದು ತಳಿಗಳನ್ನು GI tag ಮಾಡೋದಕ್ಕೆ, ಮತ್ತು ಈ ತಳಿಗಳನ್ನು ಮುಂದಿನ ದಿನಮಾನಗಳಲ್ಲಿ ವಿಜ್ಞಾನಿಗಳ ಮೂಲಕ ಶುದ್ಧತೆಯನ್ನು ಪರೀಕ್ಷಿಸಿ ಮಾಡಿದ ನಂತರ ರಾಜ್ಯದ ಸಾರ್ವಜನಿಕರಿಗೆ ನಾವು ಇದನ್ನು ಪರಿಚಯಿಸುವ ಉದ್ದೇಶವನ್ನು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ.